ವೀಕ್ಷಕರೇ, ನಾನು ನಿಂತಿರುವಂಥದ್ದು Wayanad ಇನಲ್ಲಿ ಏನು ಭೀಕರ ದುರಂತ ನಡೆಯಿತು, ಚೂರಲ್ಮಲ ಮತ್ತು ಮುಂಡಕೈ ಅನ್ನುವಂತಹ ಒಂದು ಎರಡು ಜಾಗದ ಮಧ್ಯಭಾಗದಲ್ಲಿ. ಇವಾಗ ಏನು ಇಲ್ಲಿ ಕೃತಕವಾಗಿ ಒಂದು ನದಿ ಸೃಷ್ಟಿಯಾಗಿರುವಂಥದ್ದು. ಮೊದಲು ಆ ಭಾಗದಲ್ಲಿ ನದಿ ಇತ್ತು. ಆ ಮೊನ್ನೆಯ ಒಂದು ದುರಂತದಿಂದಾಗಿ ಏನು ಆ ನೀರು ಧುಮ್ಮುಕ್ಕಿ ಬಂದಂತಹ ಸಂದರ್ಭದಲ್ಲಿ ಈ ಜಾಗದಲ್ಲಿ ಹೊಸ ನದಿ ಉಂಟಾಗಿದೆ. ಸೊ ಮೊದಲು ಆ ಜಾಗದಲ್ಲಿ ನದಿ ಇದ್ದಾಗ ಅಲ್ಲೊಂದು ಸೇತುವೆ ಇತ್ತು. ಆದರೆ ಮೊನ್ನೆ ಆ ಒಂದು ಭೀಕರ ಭೀಕರ ಆ ನೆರೆ ಏನು ಬಂತು, ಅದರಿಂದಾಗಿ ಅಲ್ಲಿರುವಂತಹ ಸೇತುವೆ ನೀರಿನಲ್ಲಿ ಕೊಚ್ಚಿಕೊಂಡು ಹೋಯಿತು. ಅದರ ನಂತರ ಇಲ್ಲಿಗೆ ಬಂದಿರುವಂತಹ ಸೇನಾಪಡೆ ಆಗಿರ್ಬೋದು ಅಥವಾ ಒಂದಷ್ಟು ರಕ್ಷಣಾ ಕಾರ್ಯಗಳಿಗಾಗಿ ಬಂದಿರುವಂತಹ ತಂಡಗಳಾಗಿರ್ಬೋದು, ಇವರಿಗೇನಾಯಿತು ಅಂತಂದರೆ ಆ ಭಾಗದಲ್ಲಿರುವಂತಹ ಮೃತದೇಹಗಳಾಗಿರ್ಬೋದು ಅಥವಾ ಆ ಭಾಗದಲ್ಲಿ ಯಾರೆಲ್ಲ ನಾಪತ್ತೆಯಾಗಿದ್ದಾರೆ ಮತ್ತು ಆ ಭಾಗದಲ್ಲಿ ಯಾರೆಲ್ಲ ರಕ್ಷಣೆಗಾಗಿ ಕಾಯ್ತಾ ಕುಳಿತಿದ್ರು ಅವರಿಗೆ ಈ ಕಡೆಗೆ ಬರೋದಕ್ಕೆ ಕಷ್ಟ ಆಗ್ತಾ ಇತ್ತು. ಆ ಸಂದರ್ಭದಲ್ಲಿ ಸೇನೆ ಆಗಿರ್ಬೋದು ಅಥವಾ ಇನ್ನಷ್ಟು ರಕ್ಷಣಾ ತಂಡಗಳಾಗಿರ್ಬೋದು, ಅವರೇನು ಮಾಡಿದರು ಅಂದರೆ ಆ ಹಗ್ಗದ ಸಹಾಯದಿಂದ ಅಲ್ಲಿದ್ದವರನ್ನು ಈ ಕಡೆಗೆ ತರುವಂತಹ ಪ್ರಯತ್ನವನ್ನು ಮಾಡಿದರು. ಇಂತಹ ಸಂದರ್ಭದಲ್ಲಿ ಆ ಸೇನೆ ಏನು ಮಾಡಿತ್ತು ಅಂತಂದರೆ ಒಂದು ಟೆಂಪರರಿ ಆದಂತಹ ಒಂದು ಬ್ರಿಡ್ಜನ್ನು ಮಾಡಿತ್ತು. ಸುಮಾರು ಇಪ್ಪತ್ತ ನಾಲ್ಕು ಗಂಟೆಯೊಳಗಡೆ, ಅಂದರೆ ಒಂದೇ ದಿನದಲ್ಲಿ ಈ ಒಂದು ಸೇತುವೆಯನ್ನು ಕಟ್ಟಿ ಈ ಒಂದು ಕಾರ್ಯಕ್ಕೆ ಸಹಕಾರಿಯಾಗಿ ಈ ಒಂದು ಸೇತುವೆಯನ್ನು ಕಟ್ಟಿದ್ರು. ಈ ಸೇತುವೆಯನ್ನು ಕಟ್ಟಿರುವಂಥದ್ದು ಸೇನೆ, ಅದರಲ್ಲೂ ಮುಖ್ಯವಾಗಿ ಬೆಂಗಳೂರು ಮೂಲದ ಸೇನೆ ಈ ಒಂದು ಕಾರ್ಯವನ್ನು ಮಾಡಿರುವಂಥದ್ದು. ಜೊತೆಗೆ ಇದಕ್ಕೆ ಬೇಕಾಗಿರುವಂತಹ ಸಾಮಗ್ರಿಗಳೇನಿದೆ ಇದೆಲ್ಲವನ್ನು ಕೂಡ ಬೆಂಗಳೂರು ಬೆಂಗಳೂರಿನಿಂದ ಈ ಒಂದು ಜಾಗಕ್ಕೆ ತಂದು ಈ ಸೇತುವೆಯನ್ನು ನಿರ್ಮಿಸಿದ್ದಾರೆ. ನೀವೀಗ ಏನು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು ಈ ಒಂದು ಸೇತುವೆಯ ಒಂದು ಕೆಪಾಸಿಟಿ ಯಾವ ರೀತಿ ಇದೆ ಅಂತ ಹೇಳಿ. ಈಗ ಸುಮಾರು ಐವತ್ತಕ್ಕಿಂತಲೂ ಅಧಿಕ ಮಂದಿ ಈ ಸೇತುವೆ ಮೇಲೆ ನಿಂತಿದ್ದಾರೆ. ಜೊತೆಗೆ ಈ ಸೇತುವೆಯ ಮೇಲೆ ವಾಹನಗಳು ಕೂಡ ಓಡಾಡ್ತಾ ಇದೆ. ಆಂಬುಲೆನ್ಸ್ ಆಗಿರ್ಬೋದು ಅಥವಾ ಅಧಿಕಾರಿಗಳ ವಾಹನಗಳಾಗಿರ್ಬೋದು, ಇದೆಲ್ಲವೂ ಇವೆಲ್ಲವೂ ಕೂಡ ಈ ಒಂದು ಸೇತುವೆಯ ಮುಖಾಂತರ ಸಾಗ್ತಾ ಇದೆ. ಟೆಂಪರರಿಯಾಗಿ ಇಪ್ಪತ್ತು ನಾಲ್ಕು ಗಂಟೆಗಳ ಒಳಗಾಗಿ ಕಟ್ಟಿರುವಂತಹ ಈ ಒಂದು ಸೇತುವೆಯಿಂದಾಗಿ ಜನರನ್ನು ಆ ಭಾಗದಿಂದ ಈ ಭಾಗಕ್ಕೆ ತರುವಂತಹ ಒಂದು ವ್ಯವಸ್ಥೆ ಏನಿದೆ ಅದು ಇವಾಗ ತುಂಬ ಸುಲಭವಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಸೊ Wayanad ಇನ ಈ ಒಂದು ಭೀಕರವಾದ ಈ ಒಂದು ದುರಂತ ಜಾಗದಲ್ಲಿ ಇನ್ನೇನೇನೆಲ್ಲ ನಡೀತಾ ಇದೆ, ಏನೆಲ್ಲ ಅಪ್ಡೇಟ್ ಇದೆ, ಇವೆಲ್ಲವನ್ನು ಕೂಡ Vartha Bharati ಯಲ್ಲಿ ಪಿನ್ ಟು ಪಿನ್ ಆಗಿ ನಾವು ಹೇಳ್ತೀವಿ.